ಕೆಪಿಸಿಸಿ INBCWF ರಾಜ್ಯಾಧ್ಯಕ್ಷರಾದ ಜಿ.ಆರ್.ದಿನೇಶ್ ರವರು ರಾಜ್ಯ ಮಹಿಳಾ ಕಾರ್ಯದರ್ಶಿಯಾಗಿ ಶ್ರೀಮತಿ ಸೀಮಾ ಮಳಗಿ ಅವರಿಗೆ ನೇಮಕಾತಿ ಆದೇಶ ಪತ್ರ ನೀಡಿದರು. INBCWF ಪದಾಧಿಕಾರಿಗಳಾದ ರಘು, ಗಿರೀಶ್ ಕುಮಾರ್, ಪ್ರಸಾದ್ ಆರಾಧ್ಯ, ಹೇಮಲತಾ, ಅಕ್ರಂ ಪಾಷಾ, ತುಳಸಿಬಾಯಿ, ಮುತ್ತಪ್ಪ ಮೇಲಿನಮನಿ, ಮುನಿರಾಜು, ನಾಗರಾಜ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶ್ರೀಮತಿ ಸೀಮಾ ಮಳಗಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ನನ್ನನ್ನು ರಾಜ್ಯ ಮಹಿಳಾ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ ಎಲ್ಲ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ ಧನ್ಯವಾದಗಳೆಂದು ಹೇಳಿದರು.
ಇವತ್ತು I N W F ವತಿಯಿಂದ ನಿಮಗೆ ಪೋಸ್ಟಿಂಗ್ ಆಗಿದೆ, ಏನು ಹೇಳ್ತೀರಾ ಮೇಡಮ್?
ಸರಿ, ಪೋಸ್ಟಿಂಗ್ ಬಂದ ಮೇಲೆ ನನಗೆ ಭಾಳ ಖುಷಿ ಆಯ್ತು. ಅಷ್ಟು ಜನಗೆ ನಾನು ಇವತ್ತು thanks ಹೇಳ್ತೇನೆ. ಇವತ್ತು ದೊಡ್ಡವ್ರ ಮುಂದ್ಗಡೆ ನನಗೆ ಇಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದಾರೆ ಅಂದ್ರೆ ದಿನೇಶ್ ಸರ್, ದಿನೇಶ್ ಸರಿಗೆ, ಆಮೇಲೆ ರಘು ಸರಿಗೆ ನಾನು ತುಂಬ ತುಂಬ thanks ಹೇಳ್ತೇನೆ. ಆಮೇಲೆ ಮೊದಲು ನಾನು ಪರಿಷತ್ ಪರಿವರ್ತನೆ ವೇದಿಕೆದಾಗ ರಾಜ್ಯ ಅಧ್ಯಕ್ಷ ಇದ್ದೆ ಸಂಘಟನೆದಾಗ. ಇವತ್ತು ಸಂಘಟನೆದಿಂದ ಇವತ್ತು ನಾನು ಸ್ಟೇಟ್ ಲೆವೆಲಿಂದ ನನಗೆ ಪೋಸ್ಟ್ ಪೋಸ್ಟಿಂಗ್ ಕೊಟ್ಟಿದ್ದಾರೆ ಕಾರ್ಯದರ್ಶಿ. ಏನದು ದಿನೇಶ್ ಸರ್ ಅವರಿಗೆ thanks ಹೇಳ್ತೇನೆ ಸರ್. ಶಿವಕುಮಾರ್ ಅವರು, ಆಮೇಲೆ ಸಿದ್ದರಾಮಯ್ಯ ಅವರಿಂದ ನಾನು ಭೇಟಿ ಆಗ್ತೇನೆ ಅಂತ ಒಂದು ಖುಷಿ ಆಗಿದೆ. ಆಮೇಲೆ ನಮ್ದು ರುದ್ರಪ್ಪ ಲಮಾಣಿ ಎಮ್ ಎಲ್ ಎ ಕಡೆಯಿಂದ ನನಗೊಂದು ಏನಾರ ಒಂದು ಹೆಲ್ಪ್ ಆಗ್ತೈತಿ ಅಂತ ಹೇಳಿ ನಾನು ಜನಸೇವೆ ಮಾಡ್ತೇನೆ ಅಂತ ಹೇಳಿ ಒಂದು ಮುಂದೆ ದಾರಿ ಇದೆ.
ಒಬ್ಬರು ಮಹಿಳೆಯಾಗಿ ಇವತ್ತು ಒಂದು ಪೋಸ್ಟ್ ತಗೊಂಡಿದ್ದೀರಾ ಹಾವೇರಿ ಜಿಲ್ಲೆಗೆ, ಇವತ್ತು ಏನು ಹೇಳ್ತೀರಾ ಮೇಡಮ್?
ಇವತ್ತು ಸ್ವಲ್ಪ ಸಮಾಜ ಸೇವೆ ಮಾಡಬೇಕು. ಹಳ್ಳಿ ಜನ ಹತ್ರ ಹೋಗಿ ಬಹಳ ಕಷ್ಟದಾಗ ಇದಾರೆ ನಮ್ಮ ಜನ. ಆದ್ರೆ ಕಾಂಗ್ರೆಸ್ ಪಕ್ಷದಾಗ ಬಾ ಬಹಳ ದಿನದಿಂದ ಅದು ಕಾಂಗ್ರೆಸ್ ಪಕ್ಷ ಬಂದಿದೆ. ಅದು ನಾವು ಇನ್ನೂ ಸ್ವಲ್ಪ ಗಟ್ಟಿಯಾಗಿ ನಿಲ್ಲಿಸಿ ಯಾರಿಗಾದ್ರೂ ನಾವು ಹೆದರ್ಸಿ ಆಗಿದ್ರೆ ನಾವು ಬಡವ್ರ ಜನಕ್ಕೆ ನಾವು ಹೆಲ್ಪ್ ಮಾಡ್ಬೇಕಂತ ನಮ್ದು ಒಂದು ಅವಕಾಶ ನಮಗೆ ಕೊಟ್ಟಿದ್ದಾರೆ. ನಾವು ಅದು ಅವಕಾಶವನ್ನು ಬಳಸ್ಕೊಂಡು ಹೋಗ್ತೀವಿ. ದಿನಸರಿಂದ ಒಂದು ಹೆಸರು ತಗೊಂಡ್ ಬರ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗಾದ್ರೂ ಕೊನೆವರೆಗೂ ಇದ್ದೇ ಇರ್ತೈತಿ.